ಕರ್ನಾಟಕದ ರಾಜ ಅಂಗವಿಕಲ ಒಕ್ಕೂಟ ಕರೋ ನಿರ್ದೇಶಕರ ಮತ್ತು ಪದಾಧಿಕಾರಿಗಳ ಆಯ್ಕೆ ಕೊಪ್ಪಳ ತಹಸೀಲ್ದಾರ್ ಕಚೇರಿಯಲ್ಲಿ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ರಾಜ್ಯ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ ಪೂಜಾರ ಇವರ ನೇತೃತ್ವದಲ್ಲಿ ನಡೆಯಿತು. ಜಿಲ್ಲಾಧ್ಯಕ್ಷರಾಗಿ ಅನ್ವರ್ ಪಟೇಲ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಅನುರಾಧ ಬಾಳೆ ತೋಟ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವೀರೇಶ ಹಾಲಗುಂಡಿ, ಸಹ ಕಾರ್ಯದರ್ಶಿ ರಾಯನಗೌಡ ಪಾಟೀಲ್ ಹಗಲದಾಳ, ಖಜಾಂಚಿ ಮಂಜುನಾಥ ಮಂತ್ರಿ, ಸದಸ್ಯರಾಗಿ ರಾಜಭಕ್ಷಿ, ಶಾಮೀದ್ ಬಿ ಮಿಟ್ಲಕೋಡ, ಡ ಅಶೋಕ್ ಡೊಂಬರ, ಬಸವರಾಜ್ ಕೊಮರ, ಮಲ್ಲಪ್ಪ ಹಂದ್ರಾಳ, ಶಿಲ್ಪ ಬಳಗೇರ್ ಹಾಗೂ ಕರೋ ನಿರ್ದೇಶಕರಾಗಿ ಹನುಮಾತ್ಸಿ ಹಣಗಿ, ಆದಪ್ಪ ಮಾಲಿ ಪಾಟೀಲ್, ಈರಣ್ಣ ಕರೇಕುರಿ, ಮಂಜುನಾಥ ಹೋಸ್ಕೆರ, ಹನುಮಂತ ಗುದಗಿ, ಹುಲಗಪ್ಪ ಕಾಗಿ. ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ಕುಂಬಾರ್, ಮಾಂತೇಶ್ ಪಾಟೀಲ್, ಬಸವರಾಜ್ ರಾಂಪುರ್, ಶರಣಪ್ಪ ಸಿದ್ದಯ್ಯ ಸ್ವಾಮಿ ಅಳವಂಡಿ ಇತರು ವಿಕಲಚೇತನರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, RURAL NEWS.
ಗ್ರಾಮೀಣ ಭಾಗದ ಜನರಿಗೆ ಭದ್ರತೆ ಇಲ್ಲದ ಕಾರಣ ಬಲಿಷ್ಠವಾದ ಸಂಘಟನೆ ಕಟ್ಟಬೇಕಾಗಿದೆ. ಗ್ರಾಮೀಣ ಭಾಗದ ಇತರ ವಿಕಲತೆ ಸಮಸ್ಯೆಯನ್ನು ಬಗೆಹರಿಸುವ ಸಂಘಟನೆ ಅತ್ಯವಶ್ಯಕವಾಗಿದೆ. ಈಗಾಗಲೇ ಕರೋವು ಮೂರು ಸಾರಿ ಮೀಟಿಂಗ್ ಮಾಡಿ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಸಭೆಯನ್ನು ಕರೆದು ಈಗಾಗಲೇ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿತ್ತು. ಬೆಂಗಳೂರು, ಚಿಕ್ಕಮಗಳೂರು ಮತ್ತು ಬೆಂಗಳೂರಲ್ಲಿ ಮೂರು ಬಾರಿ ಕರೆದು ಮೊನ್ನೆ ಸಾರಿ ಬಾರಿ ಮಾಡಿದಾಗ ಮೊದಲಿನ ಶಶಿಧರ್ ಅವರು ರಾಜ್ಯಾಧ್ಯಕ್ಷರಾಗಿದ್ದರು. ಅವರ ಅಕಾಲಿಕ ಮರಣದಿಂದ ಮತ್ತೆ ಮೀಟಿಂಗ್ ಹಳಬರೆಲ್ಲರೂ ಸೇರಿಕೊಂಡು ರಾಜ್ಯ ಮಟ್ಟದ ಕರೋ ಮೀಟಿಂಗ್ ಕರೆದು ಐದಾರು ವರ್ಷಗಳ ಸಂಘಟನೆ ಬಲವರ್ಧನೆ ಬೆಳವಣಿಗೆ ಆಗಿರುವ ಅಭಿವೃದ್ಧಿಯ ಒಳ್ಳೆ ಹಳೆ ತಪ್ಪುಗಳನ್ನು ತಿದ್ದಿಕೊಂಡು ನಾವೆಲ್ಲರೂ ಕೂಡ ಉನ್ನತ ಮಟ್ಟದ ಒಂದು ದೊಡ್ಡ ಸಂಘಟನೆ ಹುಟ್ಟಾಕುವ ಚರ್ಚೆ ಆಯಿತು. ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿ ಹೊಸ ಸಂಘಟನೆ ಕೂಡ ಹುಟ್ಟಾಕಿದ್ರು. ಪದಾಧಿಕಾರಿಗಳನ್ನು ಕೂಡ ಆಯ್ಕೆ ಮಾಡಿದ್ರು. ಅಲ್ಲಿ ರಾಜ್ಯಾಧ್ಯಕ್ಷರಾಗಿ
ಜ್ಞಾನೇಶ್.
ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಶಿಸ್ತು, ಶಿಸ್ತು.
ಇಂದು ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟ ಕರೋ ಸಂಘಟನೆಯಿಂದ ಕೊಪ್ಪಳ ಜಿಲ್ಲಾ ಘಟಕದ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಸಕ್ರಿಯ ಕಾರ್ಯಕರ್ತರು ಮತ್ತು ಯಾವಾಗಲೂ ನಮ್ಮ ಜೊತೆ ಸತತವಾಗಿ ಸುಮಾರು ವರ್ಷಗಳಿಂದ ನಮ್ಮ ಒಕ್ಕೂಟದ ಜೊತೆ ಇದ್ದು ಇವತ್ತು ನೂತನವಾಗಿ ಆಯ್ಕೆಯಿರುವಂಥ ಅನ್ವರ್ ಪಾಟೀಲ್ ಅವರಿಗೆ ನಮ್ಮ ಒಕ್ಕೂಟದ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ಮಹಿಳಾ ಘಟಕದ ರಾಧಮ್ಮ ಅವರು ಕೂಡ ಆಗಿದ್ದಾರೆ, ಅವರನ್ನು ಕೂಡ ನಮ್ಮ ಸಂಘಟನೆ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಆ, ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ವೀರೇಶ್ ಆಲಗುಂಡಿ ಇವರನ್ನು ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಆ, ಒಕ್ಕೂಟದ ಖಜಾಂಚಿ ಆಗಿರುವಂಥ ಮಂಜುನಾಥ್ ಮಂತ್ರಿ ಅವರು, ಹಾಗೆ ನಮ್ಮ ರಾಯನಗೌಡರವರು, ನಮ್ಮ ಶಾಮಿದ್ ಬಿ ಮೇಡಮ್ ಅವರು, ಆಮೇಲೆ ಅಶೋಕ್ ಕೊಟ್ರಟ್ಟಿ ಅವರು, ನಮ್ಮ ರಾಜ್ಯ ಆ, ಉಪಾಧ್ಯಕ್ಷರಂತ ಮಲ್ಲಿಕಾರ್ಜುನ್ ಪೂಜಾರಿ ಅವರು ಕೂಡ ಈ ಸಂಘಟನೆ ಪರವಾಗಿ ನಾವು ಕೂಡ ಜಿಲ್ಲಾ ಒಕ್ಕೂಟದಿಂದ ಅಭಿ
ರಾಜ್ಯ ಸಂಘಟನೆ ಕಾರ್ಯಕಾರಿ.
ಹಾ. ಹಾಗೆ ರಾಜ್ಯ ಆ, ಸಂಘಟನಾ ಕಾರ್ಯದರ್ಶಿಗಳು, ನ- ನಿರ್ದೇಶಕರಾಗಿ, ಕಾರ್ಯದರ್ಶಿಗಳಾಗಿ ಹುಲಗಪ್ಪ ಅವರು ಮತ್ತು ನಮ್ಮ ಈರಣ್ಣವರು, ಉಳಿದಂಥ ಎಲ್ಲ ನಮ್ಮ ಈಶಪ್ಪ ಮತ್ತು ಚಂದ್ರಶೇಖರ್ ಕುಂಬಾರು, ಕ- ಕುಷ್ಟಗಿ ತಾಲೂಕಾ ಅಧ್ಯಕ್ಷರು, ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ರಿಗೂ ಅಭಿನಂದನೆ ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಈ ಕೊಪ್ಪಳ ಜಿಲ್ಲೆಯಲ್ಲಿ ಸಂಘಟನೆ ಆ, ಮುಂದುವರಿಲಿ ಮತ್ತು ಯಾವುದೇ ಇವತ್ತು ಅಂಗವಿಕಲರಿಗೆ ಅನ್ಯಾಯ ಆದ್ರೆ ಅದರ ವಿರುದ್ಧ ಹೋರಾಟಗಳನ್ನು ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಅನ್ವರ್ ಪಾಟೀಲ್ ಅವರು, ಎಲ್ಲ ನಿರ್ದೇಶಕರು ಮತ್ತು ಎಲ್ಲ ಏನು ಆಡಳಿತ ಮಂಡಳಿ ಒಕ್ಕೂಟದ ಇದೆ, ಅವರೆಲ್ಲರೂ ಮುಂದಿನ ದಿನದಲ್ಲಿ ಎಲ್ಲ ಅಂಗವಿಕಲರಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸ ನಾವು ನೀವು ಎಲ್ಲರೂ ಮಾಡೋಣ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.